ನಮಸ್ಕಾರ ವೀಕ್ಷಕರೇ, ಇಷ್ಟು ದಿನ ಎಲೆಕ್ಟ್ರಾನಿಕ್ಸ್ ಅಥವಾ ಗ್ಯಾಜೆಟ್ಸ್ನ ರಿವ್ಯೂ ಮಾಡ್ತೆ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೆ. ಆದರೆ ಮೊಟ್ಟ ಮೊದಲ ಬಾರಿಗೆ ಈ ಚಾನಲಲ್ಲಿ ಒಂದು ಕಿಚನ್ ಐಟಮನ್ನು ಅನ್ಬಾಕ್ಸಿಂಗ್ ಅಂಡ್ ರಿವ್ಯೂ ಮಾಡ್ತಾ ಇದ್ದೀನಿ. ಈಗ ನಾವು ಏರ್ ಫ್ರೈಯರ್ನ ವಿಷಯಕ್ಕೆ ಬರೋದಾದ್ರೆ, ರೀಸೆಂಟಾಗಿ ಏರ್ ಫ್ರೈಯರ್ ಅನ್ನೋದು ತುಂಬ ಟ್ರೆಂಡಿಂಗ್ ಟಾಪಿಕ್ ಆಗಿ ಓಡ್ತಾ ಇದೆ. ಆಯಿಲ್ ಇಲ್ಲದೆ ಕುಕ್ ಮಾಡ್ಬೋದು, ತುಂಬ ಹೆಲ್ತಿ ಅಂತ ಎಲ್ಲ ಹೇಳ್ತಾರೆ. ಆದರೆ ತುಂಬ ಸೇವಿಸಿದಾಗ ಅಮೃತ ಕೂಡ ವಿಷ ಅಂತಾರೆ. ಇದನ್ನು ನೆನಪಲ್ಲಿ ಇಟ್ಕೊಂಡು ಏರ್ ಫ್ರೈಯರನ್ನು ಕೂಡ ಲಿಮಿಟೆಡ್ ಬಳಕೆ ಮಾಡೋ ಪ್ರಯತ್ನ ಮಾಡಬೇಕಾಗಿರುತ್ತೆ. ಯಾಕೆಂದರೆ ಇದರ ಸೈಡ್ ಎಫೆಕ್ಟ್ಸ್ ಏನು ಅಂತ ಪೂರ್ತಿಯಾಗಿ ಆಚೆ ಬಂದಿಲ್ಲ. ಈಗ ನಮ್ಮ ಮುಂದೆ ಇದೆ ಕೆಂಟ್ನ ಕ್ಲಾಸಿಕ್ ಏರ್ ಫ್ರೈಯರ್. ಇದು ಮಾರ್ಕೆಟಲ್ಲಿ ಸುಮಾರು 4000ಕ್ಕೆ ಸಿಗುತ್ತೆ. ನೋಡೋಕೆ ತುಂಬಾ ಮುದ್ದಾದ ಡಿಸೈನ್ ಅಂತಾನೆ ಹೇಳ್ಬೋದು. ಇದರಲ್ಲಿ ನೀವು ಫ್ರೈ ಮಾಡ್ಬೋದು, ಗ್ರಿಲ್ ಮಾಡ್ಬೋದು, ಬೇಕ್ ಮಾಡ್ಬೋದು, ರೋಸ್ಟ್ ಮತ್ತೆ ಸ್ಟೀಮ್ ಕೂಡ ಮಾಡ್ಬೋದು. ಸಾಕಷ್ಟು ಐಟಮ್ಸ್ನ ಕುಕಿಂಗ್ ಮಾಡೋಕೆ ಇದು ಬಹಳ ಉಪಯೋಗ ಆಗುತ್ತೆ. ಇದು ಬಂದು 1300 ವ್ಯಾಟ್ ಪವರ್ ಜೊತೆಗೆ 4 ಲೀಟರ್ ಕೆಪಾಸಿಟಿಯನ್ನ ಹೊಂದಿರುತ್ತೆ. ಇದನ್ನ ಬಳಕೆ ಮಾಡೋ ಮೊದಲು ಇದರ ಮೇಲೆ ಯಾವುದೇ ರೀತಿಯ ಡ್ಯಾಮೇಜಸ್ ಇಲ್ಲ ಅನ್ನೋದು ಕನ್ಫರ್ಮ್ ಮಾಡ್ಕೋಬೇಕಾಗಿರುತ್ತೆ. ಕಂಟೈನರ್ ಮತ್ತೆ ಈ ಗ್ರಿಲ್ನ ಮೊದಲು ಬಿಸಿ ನೀರಲ್ಲಿ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡು ಒಂದು ಒಣ ಬಟ್ಟೆಯಲ್ಲಿ ಕ್ಲೀನ್ ಆಗಿ ಒರೆಸ್ಕೊಳ್ಳಿ. ಇದನ್ನು ಆನ್ ಮಾಡಬೇಕಾದ್ರೆ ಒದ್ದೆಯಾಗಿ ಇರಬಾರ್ದು. ಬನ್ನಿ ಈಗ ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಮೊದಲು ಪ್ಯಾನ್ ಅನ್ನ ಆಚೆ ತೆಗೆದು ಅಕಸ್ಮಾತ್ ಸ್ವಲ್ಪ ಜಿಡ್ಡು ಪದಾರ್ಥಗಳನ್ನ ಕುಕ್ ಮಾಡೋದಾದ್ರೆ ಸ್ವಲ್ಪ ಎಣ್ಣೆಯನ್ನ ಹಚ್ಕೋಬೇಕಾಗಿರುತ್ತೆ. ಈ ರೀತಿ ಏರ್ ಫ್ರೈ ಆದ ವಸ್ತುಗಳು ಪ್ಯಾನ್ಗೆ ಅಂಟ್ಕೊಂಡಿರ ಇರುತ್ತೆ. ಈ ಪ್ಯಾನ್ ಕಂಟೈನರ್ಗಿಂತ ಸ್ವಲ್ಪ ಹೈಟ್ ಇರೋದ್ರಿಂದ ಅಕಸ್ಮಾತ್ ಎಣ್ಣೆ ಜಾಸ್ತಿ ಆಯಿತು ಅಂದ್ರೆ ತಿಂಡಿ ವಸ್ತುವನ್ನ ಟಚ್ ಆಗದೆ ಕಂಟೈನರ್ ಒಳಗಡೆ ಕೂತು ಬಿಡುತ್ತೆ. ನಾನೀಗ ಮೆಕ್ಕೆಯನ್ನ ಫ್ರೆಂಚ್ ಫ್ರೈಸ್ ತಗೊಂಡಿದ್ದೀನಿ. ಹೇಗೆ ಫ್ರೈ ಆಗುತ್ತೆ ಅಂತ ನಿಮ್ಗೆ ತೋರಿಸ್ಲಿಕ್ಕೆ. ಇದರಲ್ಲಿ 80% ಕಮ್ಮಿ ಎಣ್ಣೆಯನ್ನ ಬಳಕೆ ಮಾಡೋ ಅವಕಾಶ ಸಿಗುತ್ತೆ. ನೆಕ್ಸ್ಟ್ ನಾವು ಕಂಟೈನರ್ ಅನ್ನ ಒಳಗಡೆ ತಳ್ಳಿ ಟೆಂಪರೇಚರ್ ಮತ್ತೆ ಟೈಮರ್ ಅನ್ನ ಸೆಟ್ ಮಾಡ್ಕೋಬೇಕಾಗಿರುತ್ತೆ. ಯಾವ್ಯಾವ ಪದಾರ್ಥಗಳಿಗೆ ಎಷ್ಟು ಟೆಂಪರೇಚರ್ ಮತ್ತೆ ಟೈಮ್ ಬೇಕಾಗಿರುತ್ತೆ ಅನ್ನೋದನ್ನ ನೀವು ಈಗ ಸ್ಕ್ರೀನ್ ಮೇಲೆ ನೋಡಬಹುದು. ನಾನು ಫ್ರೆಂಚ್ ಫ್ರೈಸ್ ನ ತಗೊಂಡಿರೋದ್ರಿಂದ ಟೈಮರ್ನ 25 ನಿಮಿಷ ಮತ್ತೆ 200 ಡಿಗ್ರಿ ಸೆಲ್ಸಿಯಸ್ಗೆ ಇಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಮತ್ತಷ್ಟು ಫೀಚರ್ಸ್ ಏನಪ್ಪಾ ಅಂದ್ರೆ ವೇಪರ್ ಸ್ಟೀಮ್ ಇಂದ ಕುಕ್ ಮಾಡೋದ್ರಿಂದ ಪದಾರ್ಥಗಳು ಕ್ರಿಸ್ಪಿಯಾಗಿ ಬರುತ್ತೆ. ಅದರ ಜೊತೆಗೆ 80ರಿಂದ 200 ಡಿಗ್ರಿವರೆಗೂ ಟೆಂಪರೇಚರ್ ಅನ್ನ ಅಡ್ಜಸ್ಟ್ ಮಾಡಿ 30 ನಿಮಿಷಕ್ಕೆ ಟೈಮರ್ ಆಟೋ ಆಫ್ ಆಗುವಂತಹ ಫೀಚರ್ ಕೂಡ ಇದೆ. ಸೊ ಈಗ ಫ್ರೈಯರ್ ಆನ್ ಆಗಿರೋದ್ರಿಂದ ಹಾಗೆ ಬಿಟ್ಟು 25 ನಿಮಿಷ ಆದ ನಂತರ ಬಂದು ನೋಡೋಣ. ಫ್ರೆಂಚ್ ಫ್ರೈಸ್ ಅಂತಹ ವಸ್ತುಗಳಿಗೆ ನಾವು ಮಧ್ಯದಲ್ಲಿ ಒಂದ್ ಸರ್ತಿ ಆಚೆ ತೆಗೆದು ಶೇಕ್ ಮಾಡ್ಕೋಬೇಕಾಗಿರುತ್ತೆ. ಒಂದ್ ಸ್ವಲ್ಪ ಹೊಗೆ ಬರ್ಬೋದು ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ, ಅದೆಲ್ಲ ನಾರ್ಮಲ್ಲೇ. 25 ನಿಮಿಷ ಆದ ನಂತರ ನಾವು ಫ್ರೈಸ್ ಎಷ್ಟು ಮಾತ್ರ ಆಗಿದೆ ಅಂತ ನೋಡೋಕೆ ಬಂದಿದ್ದೇವೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈಸ್ ಆಗಿದೆ, ಒಳ್ಳೆ ಕ್ರಿಸ್ಪಿ ಫೀಲ್ ಇದೆ. ಟೇಸ್ಟ್ ಕೂಡ ಆಯಿಲ್ ಫ್ರೈ ಮಾಡಿದಾಗ ಯಾವ ರೀತಿ ಟೇಸ್ಟ್ ಸಿಗುತ್ತೋ ಆಲ್ಮೋಸ್ಟ್ ಅದೇ ಟೇಸ್ಟ್ ಸಿಗುತ್ತೆ ನಮಗೆ. ಈಗ ಇದನ್ನ ಹೇಗೆ ಕ್ಲೀನ್ ಮಾಡಬೇಕು ಅಂತ ನೋಡೋಣ. ಮೊದಲು ಪವರ್ ಆಫ್ ಮಾಡಿಕೊಂಡು ಕಂಟೈನರ್ ಕೂಲ್ ಆಗೋವರೆಗೂ ಒಂದು 30 ನಿಮಿಷ ವೆಯ್ಟ್ ಮಾಡಬೇಕಾಗಿರುತ್ತೆ. ಎಣ್ಣೆ ಮಾರ್ಕ್ಸ್ ಏನಾದರೂ ಇದ್ದಾಗ ಅದನ್ನ ಒಂದು ಸಾಫ್ಟ್ ಬಟ್ಟೆಯಿಂದ ಒರೆಸ್ಕೋಬೇಕಾಗಿರುತ್ತೆ. ಸೋಪ್ ಅಥವಾ ಮೆಟಲ್ ಕಿಚನ್ ಐಟಮ್ಸ್ ಅನ್ನ ಇದರ ಮೇಲೆ ಬಳಕೆ ಮಾಡಬಾರ್ದು. ಇದಿಷ್ಟು ಕೆಂಟ್ ಕ್ಲಾಸಿಕ್ ಏರ್ ಫ್ರೈಯರ್ನ ರಿವ್ಯೂ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ಆಸಕ್ತಿಕರ ವಿಷಯಗಳನ್ನು ತಿಳಿಯಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಅನ್ನು ಒತ್ತಿ. ನೀವು ನಮ್ಮನ್ನು ಇತರ ಸೋಷಿಯಲ್ ಮಾಧ್ಯಮಗಳಲ್ಲೂ ಸಹ ನೋಡಬಹುದು. ತಪ್ಪದೇ ಫಾಲೋ ಮಾಡಿ. ಧನ್ಯವಾದಗಳು.